ಒಬ್ಬ ಸಾಮಾನ್ಯ ಮನುಷ್ಯ ಒಬ್ಬ ಸಾಮಾನ್ಯ ಮನುಷ್ಯ ಅವನು ಮಾಡಿದ ಸಾಧನೆ ಅಥವಾ ಅವನ ಬದುಕಿನ ವ್ಯಕ್ತಿತ್ವ ಅವನ ಸಾವಿನೊಂದಿಗೆ ಅದು ಪರಿಸಮಾಪ್ತಿ ಆಗಿಬಿಡ್ತೈತಿ. ಆದರೆ ಅಸಾಮಾನ್ಯವಾಗಿರುವ ವ್ಯಕ್ತಿತ್ವವುಳ್ಳ ಮಹಾವಿಭೂತಿ ಪುರುಷ ಮಾಡಿರುವಂಥ ಮಹಾನ್ ಸಾಧನೆ, ಚನ್ನ ವೃಷಭೇಂದ್ರ ಮಹಾಸ್ವಾಮೀಜಿಯವರು ಮಾಡಿರುವ ಸಾಧನೆ, ಅದು ಸೂರ್ಯ ಚಂದ್ರ ಇರುವರೆಗೂ ಕೂಡ ಅಚಂದ್ರಾರ್ಕವಾಗಿ ಉಳಿಯುತ್ತೆ ಅಂತ ಮಹಾನ್ ವಿಭೂತಿ ಪುರುಷರು ಪೂಜ್ಯರು. ಒಂದು ದೀಪ ಹಚ್ಚಿಡ್ತೀರಿ ನೀವು, ಒಂದು ದೀಪ ಹಚ್ಚಿಡ್ತೀರಿ. ಆ ದೀಪ ತನ್ನಷ್ಟಕ್ಕ ತಾನ ಬೆಳಗಿ ತಾನ ಬೆಳಗಿ ಅದು ಆರಿ ಹೋಗ್ತೈತಿ. ಅದಕ್ಕೆ ನಾವೇನಂತ ಕರಿತೇವಿ ಅಂದರೆ ದೀಪದ ಸಾವು ಅಂತ ಕರಿತೇವೆ, ದೀಪದ ಸಾವು ಅಂತ ಕರಿತೇವೆ. ಅದೇ ದೀಪಕ್ಕೆ ನಾವು ನೂರಾರು ದೀಪಗಳನ್ನು ಹೊತ್ತಿಸಿದ್ವಿ. ಆ ದೀಪದಿಂದ ನೂರಾರು ಸಾವಿರಾರು ದೀಪಗಳನ್ನು ಹೊತ್ತಿಸಿದ್ವಿ. ಅವಾಗೇನಂತೇವೆ? ಆ ದೀಪಕ್ಕೆ ನಂದಾದೀಪ ಅಂತ ಕರಿತೇವಿಲ್ಲ, ನಂದಾದೀಪ ಅಂತೇವಿ. ಹಾಗೆ ನೂರು ವರ್ಷಗಳ ಹಿಂದೆ ಓಂ ನಮಃ ಶಿವಾಯ ಮಹಾಮಂತ್ರದ ಅಮರ ನಂದಾ ದೀಪವನ್ನು ಹೊತ್ತಿಸಿದ್ದರಿಂದಲೇ ಇವತ್ತು ಹಾರುಗೇರಿಯ ಕಾರ್ಯಕ್ಷೇತ್ರ ಇಷ್ಟು ವಿಸ್ತಾರವಾಗಿ ಬೆಳಿಲಿಕ್ಕೆ ಸಾಧ್ಯ ಆಯಿತು. ಆ ಪುಣ್ಯಾತ್ಮ ಹೊತ್ತಿಸಿದ ಅಮರ ನಂದಾದೀಪ ಇದು ಎಂದೆಂದೂ ಎಂದೆಂದೂ ಮರೆಯಾಗದೇ ಇರುವ ಅಮರ ಜ್ಯೋತಿರ್ಲಿಂಗ ಇದು. ಇಂತಹ ಮಹಾಪುರುಷನ ವ್ಯಕ್ತಿತ್ವ, ಸಾಧನೆ, ಸಿದ್ಧಿ, ತಪಸ್ಸು ಲೋಕ ಕಲ್ಯಾಣಕ್ಕಾಗಿಯೇ ಧಾರಿ ಎದಿರ್ತಕ್ಕಂಥ ವಿಭೂತಿ ಪುರುಷ. ಯಾಕೆ ಮಹಾತ್ಮರ ಉದ್ದೇಶ ಏನಿರ್ತೈತಿ ಅಂದರೆ, ಸರ್ವಸ್ತರತು ದುರ್ಗಾಣಿ ಸರ್ವೇ ಭದ್ರಾಣಿ ಪಶ್ಯತೋ ಸರ್ವ ಸರ್ವತ್ರ ನಂದತು. ಮಹಾತ್ಮರ ಉದ್ದೇಶ ಏನಿರ್ತೈತಿ ಅಂದರೆ, ಎಲ್ಲ ಜೀವಿಗಳು ದುಃಖವನ್ನು ದಾಟಬೇಕು, ಎಲ್ಲರೂ ಕೂಡ ಸದ್ಬುದ್ಧಿವಂತರಾಗಬೇಕು, ಎಲ್ಲರೂ ಕೂಡ ಮುಕ್ತಾತ್ಮರಾಗಬೇಕು. ಇದು ಮಹಾತ್ಮರ ಸಂಕಲ್ಪ ಹಿಂಗಿರ್ತೈತಿ, ಮಹಾತ್ಮರ ಉದ್ದೇಶ ಹಿಂಗಿರ್ತೈತಿ. ಎಲ್ಲರದು ಕ ಪಾಪಿ ಬಂತು, ಎಲ್ಲ ಪುಣ್ಯಾತ್ಮರು ಬಂತು, ಪಶು ಪಕ್ಷಿ ಪ್ರಾಣಿ ಸಕಲ ಜೀವರಾಶಿಗಳು ಎಲ್ಲವಕ್ಕೂ ಒಳ್ಳೆಯದಾಗಬೇಕು ಅಂತ ಮಹಾತ್ಮರ ದೃಷ್ಟಿಕೋನ.
ಸಾಮಾನ್ಯರಾಗಿರ್ತಕ್ಕಂಥ ನಾವು ದೇವರಿಗೆ ಬೇಡ್ಕೊಂತೇವೆ ಅಂತ ತಿಳ್ಕೊಳ್ಳಿ. ಈಗ ದೇವರಿಗೆ ಬೇಡ್ಕೊಂತೇವಿ, ದೇವರ ನಮ್ಮ ಮನೆಗೆ ಒಳ್ಳೇದು ಮಾಡಪ್ಪ, ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡು, ನಮ್ಮ ಬಂಧು ಬಾಂಧವರಿಗೆ ಒಳ್ಳೇದು ಮಾಡು, ನಮಗೆ ಬೇಕಾದವ್ರಿಗೆ ಒಳ್ಳೇದು ಮಾಡು, ನಮಗೆ ಬೇಡಾದವ್ರು ಮೈನಸ್, ಅವ್ರದ್ದು ಬೇಡ ನಮ್ದು ಅಷ್ಟ ಮಾಡು. ಇದು ನಂಬುದು ಶಾಂತ ಬುದ್ಧಿ. ಅಂದರೆ ಇತಿಮಿತಿ ಪರಿಮಿತಿಗೆ ಒಳಪಟ್ಟ ಅಲ್ಪ ಬುದ್ಧಿ. ನಾವು ಹಿಂಗೆ ಬೇಡ್ಕೊಂತೇವಿ. ಮಹಾತ್ಮರದ ಹಾಗಲ್ಲ. ವಿಶ್ವತೋ ಬಾಹು ವಿಶ್ವತೋ ಚಕ್ಷು ಸಕಲ ವಿಸ್ತಾರದ ರೂಹು ನೀನೇ ಪರಮಾತ್ಮ. ಎಲ್ಲದರಲ್ಲಿ ಸರ್ವದರಲ್ಲಿ ಸಮಸ್ತರಲ್ಲಿ ಪರಮಾತ್ಮನನ್ನೇ ಕಂಡಿರ್ತಕ್ಕಂಥವರು ಮಹಾಪುರುಷರು. ಅವರು ಎಲ್ಲರಿಗೂ ಕೂಡ ಸಕಲ ಜೀವರಾಶಿಗಳಿಗೂ ಒಳ್ಳೆಯದನ್ನು ಮಾಡ್ತಕ್ಕಂಥ ಮಹಾಪುರುಷ. ಆ ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂಥ ಚನ್ನ ಋಷಭೇಂದ್ರ ಮಹಾಸ್ವಾಮಿಗಳು ಎಂತಹ ಸಾಧನೆ ಅವ್ರದ್ದು ಅಂದರೆ, ಸಾ ಸಿದ್ಧರಾಗಿಯೇ ಜಗತ್ತಿಗೆ ಬಂದಾರ ಅವರು. ಒಂದು ಸಾಧನೆ ಇಲ್ತಿರ್ತೀರಿ, ಸಾಧನೆ ಸಿದ್ಧರಾಗಿ ಜಗತ್ತಿಗೆ ಬಂದಿರತಕ್ಕಂಥ ಮಹಾಪುರುಷ ಯಾಕೆ ಬಂದಿರ್ತಾನ ಅಂದರೆ, ಮರ್ತೆ ಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ ಒಬ್ಬ ಶಿವಶರಣನ. ಹನ್ನೆರಡನೇ ಶತಮಾನದೊಳಗೆ ಅಲ್ಲಮ ಪ್ರಭುಗಳು ಈ ಮಾತನ್ನು ಹೇಳ್ತಾ ಇದಾರ. ಹಾಗೆ ಮರ್ತೆ ಲೋಕದ ಮಹಾಮನೆ, ಇದು ಇಟ್ಟಂಗಿ ಸಿಮೆಂಟು ಕೈ ಇವುಗಳಿಂದ ಕಟ್ಟಿದ ಮನೆ ಅಲ್ಲ, ಇದು ಒಂದು ಮೂರುವರೆ ಮೊಳದ ದೇಹ ಅನ್ನುವ ಮನೆ. ಈ ಮನೆ ಹಾಳಾಗಿ ಹೋಗಬಾರದೆಂದು ವಿಷಯಕ್ಕಾಗಿ, ವ್ಯಸನಕ್ಕಾಗಿ, ಏನೆಲ್ಲ ಭೂತ ಭೌತಿಕ ಪ್ರಪಂಚದ ಆಸೆ ಆಮಿಷಕ್ಕಾಗಿ ಈ ಮೂರುವರೆ ಮೊಳದ ಮಾನವ ದೇಹ ಅನ್ನುವಂಥ ಮನೆ ಹಾಳಾಗಿ ಹೋಗಬಾರದೆಂದು ನಮ್ಮ ಒಳಗೆ ಪರಮಾತ್ಮ ಒಂದು ಅರಿವು ಕೊಟ್ಟಿದ್ದಾನೆ. ಇನ್ನಾವ ಜೀವರಾಶಿಗಳಿಗೂ ಆ ಅರಿವು ಇಲ್ಲ, ಅಂಥ ಅಮೂಲ್ಯವಾಗಿರುವ ಅರಿವನ್ನು ನಮಗೆ ಕೊಟ್ಟಿದ್ದಾನಲ್ಲ, ಈ ಅರಿವು ಹಾಳಾಗಿ ಹೋಗಬಾರದು. ಎದಕ್ಕಾಗಿ? ಅಶನ ವ್ಯಸನ ಏನೆಲ್ಲ ವಿಷಯಕ್ಕಾಗಿ. ಆ ದೃಷ್ಟಿಯೊಳಗೆ ಮರ್ತೆ ಲೋಕದೊಳಗಿರುವ ಈ ಮಾನವ ದೇಹದ ಮೂರುವರೆ ಮೊಳದ ದೇಹ ಐತಲ್ಲ, ಇದು ಒಂದು ಮನೆ. ಈ ಮನೆಯೊಳಗೆ ಒಂದು ಅರಿವಿನ ಮಹಾಮನೆ ಇದೆ. ಅರಿವಿನ ಮನೆಯ ಸಂರಕ್ಷಣೆಗೋಸ್ಕರವಾಗಿ ಮಹಾತ್ಮರು ಈ ಲೋಕಕ್ಕೆ ಬರಬೇಕಾಯ್ತು. ಏನು ತುಂಬಿದ್ರು ನಮ್ಮೊಳಗವರು, ಇಷ್ಟೆಲ್ಲ ಜನ ಸೇರಿರೆಲ್ಲ, ಅಪ್ಪ ಏನು ತುಂಬಿದಾನ ಅಂದರೆ ನಮ್ಮ ಒಳಗೆ ಭಕ್ತಿ, ಜ್ಞಾನ, ಕ್ರಿಯೆ, ದಾನ, ಧರ್ಮ, ಪರೋಪಕಾರ ಈ ದೈವಿ ಮೌಲ್ಯಗಳನ್ನು ನಮ್ಮೊಳಗೆ ತುಂಬಿದ್ದರಿಂದ ಇಷ್ಟು ಹೊತ್ತಿನವರೆಗೆ ತಾವೆಲ್ಲ ನಾವೆಲ್ಲ ಕುಂತ್ಕೊಂಡಿದ್ದೇವೆ. ಈಗೊಂದು ಒಂದು ಒಂದು ಬಾಟ್ಲಿ ಬಿದ್ದೈತೆ ಅಂತ ತಿಳ್ಕೊರಿ, ಸುಮ್ಮನೆ ತಿಳ್ಕೊರಿ. ಒಂದು ಬಾಟ್ಲಿ, ಖಾಲಿ ಬಾಟ್ಲಿ ಇಲ್ಲಿ ಬಿದ್ದೈತಿ. ಆ ಖಾಲಿ ಬಾಟ್ಲಿಗೆ ಯಾರೂ ದುಡ್ಡು ಕೊಡೋದಿಲ್ಲ, ಸುಮ್ಮನೆ ಪುಕ್ಕಟ ಖಾಲಿ ಬಾಟ್ಲಿ. ಅದೇ ಒಂದು ಬಾಟ್ಲಿಗೆ ನೀವು ಫಿಲ್ಟರ್ ನೀರು ಹಾಕ್ರಿ, ಫಿಲ್ಟರ್ ನೀರು. ಈಗ ಅದನ್ನು ಮಾರಾಟಕ್ಕಿಡ್ರಿ, ಎಷ್ಟು ಬೆಲೆ ಕಾಣ್ತೈತಿ? ಇಪ್ಪತ್ತು ರೂಪಾಯಿ. ಖಾಲಿ ಬಿದ್ದ ಬಾಟ್ಲಿಗೆ ಫಿಲ್ಟರ್ ನೀರು ತುಂಬಿಟ್ರೆ ಅದರ ಬೆಲೆ ಇಪ್ಪತ್ತು ರೂಪಾಯಿ. ಈಗ ನೀರು ತೆಗೀರಿ, ಈಗೇನು ಹಾಕ್ರಿ ಅಂದ್ರೆ ಹಾಲು ಹಾಕ್ರಿ. ಹಾಲು ಹಾಲು ಹಾಕಿದಾಗ ಈಗ ಬೆಲೆ ಏನಾಗ್ತೈತಿ? ಈಗ ಬೆಲೆ ಐವತ್ತು ಅಥವಾ ಅರವತ್ತು ರೂಪಾಯಿ ಆಗ್ತೈತಿ. ಈಗ ಹಾಲು ತೆಗೀರಿ, ಹಾಲು ತೆಗೆದು ಅದರೊಳಗೆ ತುಪ್ಪ ಹಾಕ್ರಿ, ತುಪ್ಪ. ಈಗ ಎಷ್ಟಾಕೈತಿ ಬೆಲೆ? ಅದು ಆರುನೂರು ರೂಪಾಯಿ ಆಗ್ತೈತಿ. ಆ ತುಪ್ಪ ತೆಗೀರಿ, ಈಗ ತೆಗೆದು ಜೇನುತುಪ್ಪ ಹಾಕ್ರಿ. ಲೀಟರ್ ಜೇನುತುಪ್ಪಕ್ಕೆ ಒಂದು ಸಾವಿರ ರೂಪಾಯಿ ಬೆಲೆ ಕಾಣ್ತೈತಿ. ಆ ಅದನ್ನೂ ತೆಗೀರಿ. ಈಗ ಅದರೊಳಗೆ ಅತ್ಯಂತ ಪೌಷ್ಟಿಕವಾಗಿರುವಂಥ ಟಾನಿಕ್ ಔಷಧಿಯನ್ನು ತುಂಬ್ರಿ. ಈಗ ಅದರ ಬೆಲೆ ಏನಾಗ್ತೈತಿ ಅಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಬೆಲೆ ಕಾಣ್ತೈತಿ. ಈಗ ಆ ಟಾನಿಕ್ ಔಷಧ ತೆಗೀರಿ, ತೆಗೆದು ಏನು ಮಾಡ್ರಿ ಅಂದ್ರೆ ಬೀರ್ ಬೀರ್ ತುಂಬಿಡ್ರಿ. ಬೀರ್ ಅಂದ್ರೆ ನಿಮ್ಗೆ ಗೊತ್ತಾಕತೆ ಇಲ್ಲ, ಅವ್ರಿಗೆ ಗೊತ್ತಾಕತೆ ಅದು. ಅದ್ರೊಳಗೆ ಬೀರ್ ತುಂಬ್ರಿ, ಬೀರ್ ತುಂಬಿ ಇಡ್ರಿ. ಬೆಲೆ ಅದರೊಂದಿಗೆ ಇನ್ನೊಂದು ಬಕೆಟ್ ನೀರು ಇಡ್ರಿ, ಈ ಬಕೆಟ್ನ್ಯಾಗ ಬೀರ್ ಹಾಕ್ರಿ, ಎರಡೂ ಓದ ದನದ ಮುಂದಿಡ್ರಿ. ದನ ಏನು ಕುಡಿತೈತೆ ಅಂತೀರಿ? ದನ ನೀರು ಕುಡಿತೈತಿ, ಬೀರ್ ಕುಡಿಯಂಗಿಲ್ಲ ಅದು. ಒಂದು ಖಾಲಿ ಬಾಟ್ಲಿ ಅದರ ಮೌಲ್ಯ ಖಾಲಿ ಇದ್ದಾಗ ಮೌಲ್ಯ ಬರಲಿಲ್ಲ. ಅದರೊಳಗೆ ಇವೆಲ್ಲ ನಾವು ತುಂಬ್ಕೊಂತ ಹೋದಿವಲ್ಲ, ಫಿಲ್ಟರ್ ನೀರು, ಹಾಲು, ತುಪ್ಪ, ಜೇನುತುಪ್ಪ, ಟಾನಿಕ್ಕು, ಅಮೃತನ ತುಂಬಿ ಬಿಡ್ರಿ, ಬೆಲೆನೇ ಕಟ್ಲಿಕ್ಕಾಗೋದಿಲ್ಲ. ಹಾಗೆ ಈ ಮೂರುವರೆ ಮೊಳದ ಬಾಟ್ಲಿ ಇದೊಂದು ಐತಲ್ಲ, ಈ ಬಾಟ್ಲಿಯೊಳಗೆ ನಾವೇನು ತುಂಬಬೇಕಾಗೈತಿ?
ರಾಗ, ದ್ವೇಷ, ಅಭಿನಿವೇಶ, ಹೊಟ್ಟೆ ಕಿಚ್ಚು, ಮಾತ್ಸರ್ಯ, ಈ ದುಷ್ಟ ದುರ್ಗುಣಾದಿಗಳನ್ನೆಲ್ಲ ತುಂಬೋದು. ಇದ್ರೊಳಗೆ ಏನು ತುಂಬಬೇಕಾಗೈತಿ ಅಂದರೆ ದೈವಿ ಮೌಲ್ಯಗಳನ್ನು ತುಂಬಬೇಕಾಗೈತಿ. ಅಂತಹ ಮೌಲ್ಯಗಳನ್ನು ತುಂಬಿದಾಗ ಇದಕ್ಕೆ ಬೆಲೆ ಬರ್ತೈತಿ, ಮರ್ತೆ ಲೋಕದ ಮಹಾಮನೆ ಉದ್ಧಾರ ಆಗ್ತೈತಿ. ಒಳ್ಳೆಯ ವಿಚಾರಗಳನ್ನು, ಮಹಾತ್ಮರ ಉಪದೇಶಗಳನ್ನು, ಅವರಿಂದ ಬರ್ತಕ್ಕಂಥ ಅಮೂಲ್ಯವಾಗಿರುವಂತಹ ವಿಚಾರಧಾರೆಗಳನ್ನು ಈ ಮನೆಯೊಳಗೆ ತುಂಬಿದಾಗ ಅದಕ್ಕೆ ಬೆಲೆ ಬರ್ತೈತಿ. ಆ ದೃಷ್ಟಿಯೊಳಗೆ ಮಾನವ ಶರೀರ ಅನ್ನುವಂಥದ್ದು ಎಷ್ಟು ಅಮೂಲ್ಯ ಅಂದರೆ ಬೆಲೆ ಕಟ್ಟಲಿಕ್ಕೇ ಬರೋದಿಲ್ಲ. ಅಂತಹ ಶರೀರವನ್ನು ನಾವು ತಗೊಂಡು ಬಂದೇವಿ. ಇದನ್ನು ಎದಕ್ಕೆದಕ್ಕರ ಉಪಯೋಗ ಮಾಡಬಾರದು, ಶಿವಭಕ್ತಿಯನ್ನು ಆರಂಭಿಸಬೇಕು ಹೇಳಿದ್ದಾರೆ. ಕಾಲ, ಕರ್ಮ, ಮಾಯೆ ಎಂಬಿವುಗಳನ್ನು ಗೆಲ್ಲಲಹುದು ವಿಶಾಲಮತಿಗಳು ಶಿವಭಕ್ತಿಯುಕ್ತರಾಗಿರಿ. ಆ ವಿಷಯ ಬಿಡ್ಸಾಕೆ ಹೋದ್ರೆ ಟೈಮ್ ಭಾಳ ಆಗ್ತೈತಿ, ಅದಕ್ಕೆ ಆ ಗೊಡಿಗೆ ಹೋಗೋದು ಬೇಡ. ನಾವು ಏನು ಮಾಡಬೇಕಾಗೈತಿ ಈಗ? ಪರಿಶುದ್ಧವಾಗಿರುವಂತಹ ಭಕ್ತಿ ಚನ್ನ ವೃಷಭೇಂದ್ರ ಸ್ವಾಮಿಯಲ್ಲಿ, ಪೂಜ್ಯ ಅಪ್ಪನವರಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಭಕ್ತಿ, ಪರಿಶುದ್ಧ ಭಕ್ತಿ. ಪರಿಶುದ್ಧ ಭಕ್ತಿ ಅಂದರೆ ಏನ್ರಿ ಅದು? ಭಕ್ತಿ ಅಂದರೆ ಅತ್ಯಂತವಾಗಿರುವಂಥ ಪ್ರೀತಿ, ಭಗವಂತನ ಮೇಲೆ ಗುರುವಿನ ಮೇಲೆ ಇರಿಸುವಂಥ ಪವಿತ್ರವಾಗಿರುವ ಭಕ್ತಿ. ಆ ಭಕ್ತಿಯಲ್ಲಿ ಮಿಶ್ರ ಇರಬಾರದು. ಮಿಶ್ರ ಮಿಶ್ರ ಏನು ಅಂದರೆ, ನೀವು ಹೋಳಿಗೆ ಹುಗ್ಗಿ ಕಡಬ ಉಂಡಿರೇ? ಈಗ ಉಂಡಿರಿಲ್ಲ? ಉಂಡಿರಿ. ಮ್ಯಾಲೆ ಸಾರು ಕುಡಿಯಕ್ಕೆ ಹೋದ್ರಿ, ಅದರಾಗ ಒಂದು ನೊಣ ಬಂತು, ನೊಣನ ಕುಡಿದು ಬಿಟ್ರಿ. ಅದ ನೊಣ ಏನು ಕೆಲಸ ಮಾಡ್ತೈತಿ? ನೊಣ ಒಳಗೆ ಏನೇನು ಉಂಡಿರಿ ಕರ್ಕೊಂಡ ಹೊರಗೆ ಬರ್ತೈತಿ. ಅದ ಒಳಗಿರುವುದನ್ನು ಹೊರಗೆ ತಗೊಂಡು ಬಂದ್ಬಿಡ್ತೈತಿ. ಅಹಂಕಾರದ ನೊಣ, ದಂಬ ದರ್ಪದ ನೊಣ ನಮ್ಮ ಒಳಗಿದ್ದು ಅಂದರೆ ಗುರು ಉಪದೇಶವನ್ನು ಕೇಳಿದರೂ ಕೂಡ ಕೇಳಿದ ಉಪದೇಶ ಉಲ್ಟ ಆಗ್ತೈತಿ. ಮಾಡುವ ಭಕ್ತಿಯಲ್ಲಿ ಅಹಮ್ಮು ಬೆರೆಯಬಾರದು. ಉಣ್ಣುವ ಊಟದಲ್ಲಿ ನೊಣ ಹೇಗೆ ಬೆರೆಯಬಾರದೋ, ಮಾಡುವ ಭಕ್ತಿಯಲ್ಲಿ ಅಹಂಕಾರ ಅದು ಬೆರೆಯಬಾರದು. ಎಂಥ ಭಕ್ತಿ ನಿಂಬುದು ಅಂತ ಕೇಳಿದರೆ, ಹಾರೋಗೇರಿಯವರ ಭಕ್ತಿ ನಮ್ಮ ಗುಂಡೂರಾವ್ ಕುಲಕರ್ಣಿಯವರು ಮುಂಜಾನಿಂದ ಓದ್ತಾರ, ನಿನ್ನೆಯಿಂದ ಓದ್ತಾರ. ಎಷ್ಟು ಓದ್ತಾರ ಅಂದ್ರೆ ಅವ್ರು ಅವರಾಗಿರುವುದಿಲ್ಲ ಅಂತ ನನಗನಿಸೈತಿ. ಆ ಆ ರೀತಿಯಾಗಿ ಅನನ್ಯವಾಗಿರುವ ಭಕ್ತಿ ಭಾವನೆ. ಆ ಎಲ್ಲ ಸಿಬ್ಬಂದಿ ನೋಡಿದ್ರೆ ಅನಿಸ್ತೈತಿ ಎಷ್ಟು ಚಂದ ಕಾರ್ಯಕ್ರಮದ ಸೆಟ್ ಮಾಡ್ತಾರ. ಒಂದು ಬೀಜ, ಒಂದು ಹಣ್ಣು ಬಹಳ ಚಲೋ ಐತಿ ಅಂತ ನಾವು ಹೇಳಬೇಕಾದ್ರೆ ಅದರ ಹಿಂದೆ ಬೀಜ ಬಹಳ ಚಲೋ ಇರಬೇಕಾಗ್ತೈತಿ. ಒಂದು ಬಟ್ಟೆ ಬಹಳ ಚಲೋ ಐತಿ ಅಂತ ಹೇಳಬೇಕಾದ್ರೆ ಹಿಂದೆ ನೂಲು ಬಹಳ ಚಲೋ ಇರಬೇಕಾಗ್ತೈತಿ.
ಹಾಗೆ ಬಹಳ ಚಲೋ ಐತೆಪ್ಪ ಇವತ್ತು ಇದು ಕಾರ್ಯಕ್ರಮ ಅಂತ ನಾವು ಹೇಳಬೇಕಾದ್ರೆ ಇದನ್ನು ಮೇಂಟೈನ್ ಮಾಡ್ತಕ್ಕಂತಹ ಕಮಿಟಿ ವರ್ಗ ಬಹಳ ಚಲೋ ಐತೆ ಅಂತ ನಾವು ಒಪ್ಕೊಳ್ಳೇಬೇಕಾಗ್ತೈತಿ. ಆ ಕಮಿಟಿ ವರ್ಗ ಬಹಳ ಚಲೋ ಐತೆ ಅಂತ ಹೇಳಬೇಕಾದ್ರೆ ಅದಕ್ಕೆ ಮಾರ್ಗದರ್ಶನವನ್ನು ಮಾಡುವಂಥ ಪರಮ ಪೂಜ್ಯರಾಗಿರುವ ಸದ್ಗುರು ಭಾರತೀಯ ಅಪ್ಪನವರು ಆ ತೂಕದವರು ಅದಾರಂತ ನಾವು ಒಪ್ಕೊಳ್ಬೇಕಾಗ್ತೈತಿ. ಅಂತಹ ಮಹಾಪುರುಷರ ಮಾರ್ಗದರ್ಶನದಲ್ಲಿ ಇದೆಲ್ಲ ಎಂಥ ಚಂದ್ರಿ. ಅವರು ಕಮಿಟಿಯವ್ರು ನೋಡಿದ ಕೂಡಲೇ ಅನಿಸ್ತೈತಿ, ನಾ ಅಣ್ಣ ನೀ ತಮ್ಮ ಅನ್ನುವಂಗೆ ಮಾತಾಡ್ತಾರೆ ಅವ್ರು ಮಾತಾಡೋ ಮುಂದೆ, ಅಷ್ಟು ಚಂದ. ಯಾಕೆಂದರೆ ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಹ್ಯಾಂಗೆ ಈ ಜನರನ್ನು ಆಕರ್ಷಣೆ ಮಾಡಬೇಕು, ಹೆಂಗಾದ್ರೆ ಇದು ಆಗ್ತೈತಿ ಅನ್ನೋ ಜ್ಞಾನ ಅವರಿಗೆ ಐತಿ. ನಿಮ್ಮ ಮನೆಯೊಳಗೆ ಕಸ ಹೊಡಿತೀರಿ, ಕಸ ಹೂನರನ್ರಿ ಕಸ ಹೊಡಿತೀರಿ, ಕಸಬರಿ ಕಟ್ತೀರಿ ನೋಡು, ಒಂದೊಂದು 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 ಕಡ್ಡಿ ಕೂಡಿಸಿ ಕಡ್ಡಿ ಕೂಡಿಸಿ ಹಿಡಿ ಮಾಡಿ ಕಸಬರಿಗೆ ತಗೊಂಡು ಕಸ ಹೊಡಿತೀರಿ. ಎಲ್ಲ ಕಡ್ಡಿ ಒಂದು ಗೂಡಿಸಿ ಹಿಡಿ ಮಾಡಿ ಕಸಬರಿಗೆಯಿಂದ ಕಸ ಹೊಡಿತೀರಿ, ಮನೆ ಸ್ವಚ್ಛ ಆಕೈತಿ. ಕಸಬರಿಗೆ ಹಿಡಿ ಸಡ್ಲಾತು ಸಡಿಲಾತು, ಒಂದೊಂದು ಬಿಚ್ಕೊಳಕ್ ಹತ್ತಿದ್ವು, ಒಂದೊಂದು ಬಿಚ್ಚುಗಳ ಒಳಗೆ ಬಿಚ್ಚುಗಳ ಒಳಗೆ ಕಸಬರಿಗಿನ ಕಡ್ಡೆಲ್ಲ ಮನೆ ತುಂಬಾಗಿ ಕಸ ಆಗಿಬಿಡ್ತು ಮತ್ತದು ಹೊಳ್ಳಿ. ಹಂಗಲ್ಲ, ಅವರು ಎಲ್ಲರ ಮನಸ್ಸನ್ನು ಒಂದು ಗೂಡಿಸಿಕೊಂಡು ಒಂದು ಕಮಿಟಿ ಅನ್ನುವಂಥದ್ದೇನೊಂದು ಟ್ರಸ್ಟ್ ಅನ್ನೋದು ಮಾಡ್ಕೊಂಡಾರಲ್ಲ, ಅದು ಕಸಬರಿಗೆ ಕಡ್ಡಿ ಒಂದು ಗೂಡಿಸಿ ಹಿಡಿ ಕಟ್ಟ್ಯಾರ, ಮನದ ಮ ಭಕ್ತರ ಮನಸ್ಸಿನ ಕಸ ಹೊಡೆಯಕತ್ಯಾರ. ಗುರುವಿನ ಮಠದ ಅಷ್ಟ ಅಲ್ಲ, ಭಕ್ತರ ಮನದ ಕಸ ಹೊಡೆಯಕತ್ಯಾರ. ಭಾಳ ಚಂದ ಕಾರ್ಯಕ್ರಮ ಮಾಡಕತ್ಯಾರ. ಸಂತೋಷ ಪಡೋಣ, ಹೆಮ್ಮೆ ಪಡೋಣ. ಇವತ್ತಿನ ವಿಷಯದ ಬಗ್ಗೆ ಬಹಳಿತ್ತು ಹೇಳಬೇಕಂಥೇಳಿ, ಅದಕ್ಕೆ ವಿಷಯ ಬಡ ಹೈ ಸಮಯ ಛೋಟ ಹೈ. ಏನು ಏನು ಎಷ್ಟು ಹೇಳಿದ್ರೂ ಕೂಡ ಎಷ್ಟು ಹೇಳಿದಾರ ಶಂಕರರು ಒಂದೇ ಮಾತು ಹೇಳಿ ಮುಗಿಸಿಬಿಡ್ತೇನೆ ನಾನು. ಇಷ್ಟು ಚಂದ ಹೇಳ್ತಾರೆ ಅವರು. ಅಂಕೋಲ ನಿಜ ಬೀಜ ಸಂತತಿ ಅಯಸ್ಕಾಂತ್ ಉಪಲಂ ಸೂಚಿಕಾ ಸಾಧ್ವಿ ನೈಜೈಭೂ ಲತಾ ಕ್ಷಿತಿರುಹಂ ಸಿಂಧು ಸರಿದ್ವಲ್ಲಭಂ ಪ್ರಾಪ್ನೋತಿಹ ಯಥಾ ತಥಾ ಪಶುಪತೇ ಪಾದಾರವಿಂದದ್ವಯಂ ಚೇತೋ ರತ್ತಿ ರೂಪೇತ್ಯ ತಿಷ್ಟತಿ ಸದಾ ಸಾ ಭಕ್ತಿ ರುಚ್ಯತೆ ಅನ್ನುವ ಮಾತನ್ನು ಶಿವಾನಂದ ಲಹರಿಯೊಳಗೆ ಆದ್ಯ ಶಂಕರಾಚಾರ್ಯರು ಈ ಮಾತನ್ನು ಬರೀತಾ ಇದ್ದಾರೆ. ಅದನ್ನು ವಿಶ್ಲೇಷಣೆ ಮಾಡಲಿಕ್ಕಾಗೋ ಸಮಯ ಇಲ್ಲ. ಅಂತೂ ಇಂತೂ ಹೆಂಗೆ ಆ ಅಂಕೋಲದ ಒಂದು ಗಿಡ ಐತಿ, ಅವಾಗಿತ್ತಂದ್ರೆ ಈಗೂ ಇರ್ಬೋದು. ಅಂಕೋಲ ಗಿಡದ ಬೀಜ ಈ ಏಪ್ರಿಲ್ ಮೇಲೆ ಮೇ ತಿಂಗಳು ಬರ್ತೈತಲ್ಲ ನಾಳೆ, ಅವೆಲ್ಲ ಉದುರ್ತಾವಂತ. ಉದುರಿ ಹಾಗ ಹಾರಿ ಹಾರಿ ಹೋಗಿಬಿಟ್ಟಿರ್ತಾವಂತ. ಮುಂದೆ ಜೂನ್ ತಿಂಗಳ ಶಿಡ್ಲು ಬರ್ತಾವ ನೋಡ್ರಿ, ಮುಂಗಾರಿ ಶಿಡ್ಲು. ಮುಂಗಾರಿ ಶಿಡ್ಲು ಬಂದ ಕೂಡಲೇ ಅವೆಲ್ಲ ಬೀಜ ಓಡಿ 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 ಬಂದು ಮತ್ತೆ ಗಿಡದ ಬಡ್ಡಿ ಆಶ್ರಯ ಮಾಡ್ಕೊತಾವಂತ. ಈ ಉದಾಹರಣೆ ಬರೀತಾರೆ ಶಂಕರಾಚಾರ್ಯರು. ಭಕ್ತನಾದವನು ಭಗವಂತನನ್ನು ಬಿಟ್ಟು ವಿಷಯಗಳತ್ತ ಮುಖ ಮಾಡಿದಾಗ ಕಷ್ಟ ನಷ್ಟಗಳು ಅವನಿಗೆ ಬರ್ತಾದವ. ಆ ಬೀಜ ಗಿಡದ ಬಡ್ಡಿಯನ್ನು ಬಿಟ್ಟು ಹೋದಾಗ ಗುಡುಗು ಸಿಡಿಲುಗಳಿಗೆ ಅಂಜಿ ಮತ್ತೆ ಪುನಃ ಗಿಡದ ಬಡ್ಡಿಯನ್ನು ಆಶ್ರಯ ಮಾಡುವಂತೆಯೇ ಈ ಲೋಕ ಲೌಕಿಕದ ಕಷ್ಟ ಕಾರ್ಪಣ್ಯಗಳಿಗೆ ಭಕ್ತನಾದವನು ಅಹಂಕಾರದಿಂದ ಆತ ಅವಳು ಬೆನ್ನು ಹತ್ತಿದರೆ ಪುನಃ ಅವಂಗ ತೊಂದರೆ ಕೊಡ್ತಾದವ. ಮತ್ತೆ ಪುನಃ ಬಂದು ಆ ಪರಮಾತ್ಮನ ಪಾದವನ್ನೇ ಆಶ್ರಯಿಸಬೇಕು ಅನ್ನುವ ಅರ್ಥದಲ್ಲಿ ಅವರ ಮಾತನ್ನು ಬರೀತಾ ಇದ್ದಾರೆ. ಅಯಸ್ಕಾಂತ ಉಪಲಂಬ ಸೂಚಿಕ, ಹೆಂಗ ಸೂಜಿಗಲ್ಲು ಸೂಜಿಗಲ್ಲನ್ನು.